ದರ್ಶನ್ ಅವರಿಂದ ನಾನು ಶುರು ಮಾಡ್ತೀನಿ. ಈ ಘಟನೆ ರಾಜಕೀಯ ವಲಯದಲ್ಲಿ ಯಾವ ರೀತಿಯಾಗಿ ಸಂಚಲನ ಮೂಡಿಸಿದೆ, ರಾಜಕೀಯವಾಗಿ ಇದನ್ನು ಹೇಗೆ ನೋಡಬಹುದು? ನೀವೊಬ್ಬರು ಪಕ್ಷದ ವಕ್ತಾರರಾಗಿ, ನೀವು ಕಾಂಗ್ರೆಸ್ಸಲ್ಲಿ ಇದ್ದೀರಿ, ಇನ್ನೊಂದು ಪಕ್ಷ ಜೆ ಡಿ ಎಸ್ ಪ್ರಾದೇಶಿಕ ಪಕ್ಷ ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಂಡಿದೆ, ಒಂದು ಕಡೆ ಚುನಾವಣೆ ನಡೀತಾ ಇದೆ, ಪಕ್ಷದ ಒಬ್ಬ ಹಾಲಿ ಸಂಸದನ ಪ್ರಕರಣ ಈ ರೀತಿ ಹೊರಗಡೆ ಬಂದಿದೆ. ಈ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ನೀವು ಇದನ್ನು ಹೇಗೆ ನೋಡ್ತೀರಿ?
ನಮ್ಮ ಕರ್ನಾಟಕ ಮತ್ತು ಭಾರತದ ಒಂದು ರಾಜಕೀಯ ಇತಿಹಾಸದಲ್ಲಿ ಈ ರೀತಿಯಾದಂತಹ ಘಟನೆ, ಒಂದು ಭಯದ ವಾತಾವರಣ ಅಥವಾ ದೌರ್ಜನ್ಯ ಅಥವಾ ಅತ್ಯಾಚಾರದಂಥ ಸಾಲು ಸಾಲು ಅತ್ಯಾಚಾರದ ಘಟನೆ, ಭಾಳ ಮುಖ್ಯವಾಗಿ ಬಿ ಜೆ ಪಿಯ ಪರಾಜಿತ ಅಭ್ಯರ್ಥಿ ಬರೆದಿರ್ತಕ್ಕಂಥ ಲೆಟ್ರಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಿದೆ ಅನ್ನುವಂಥದ್ದನ್ನ ಮಾನ್ಯ ಅಮಿತ್ ಶಾ ಅವರಿಗೆ ಅವರು ಕಳಿಸಿರ್ತಕ್ಕಂಥದ್ದು. ಅದಾದಮೇಲೆ ಅಮಿತ್ ಶಾ ಅವರ ಗಮನಕ್ಕೆ ಬಂದರು.
ಇದನ್ನು ನೀವು ಅತ್ಯಾಚಾರ ಅನ್ನೋ ಪದವನ್ನು ಬಳಸಿ ಹೇಳ್ತಾ ಇದ್ದೀರಿ ಈ ಪ್ರಕರಣವನ್ನು, ಅತ್ಯಾಚಾರ.
ಈ ಈ ಪದ ಬಳಸಲಿಕ್ಕೆ ಬಹಳ ಮುಖ್ಯ ಕಾರಣ ಬಿ ಜೆ ಪಿಯ ಲೆಟರ್ ಹ್ಯಾಡ್. ಬಿ ಜೆ ಪಿಯ ಲೆಟರ್ ಹ್ಯಾಡ್ನಲ್ಲಿ ಬಳಸಿರ್ತಕ್ಕಂಥ ಪದ ಆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಮತ್ತೆ ಅನೇಕ ವಿಡಿಯೋಗಳು ಹೊರಗಡೆ ಬಂದಿರತಕ್ಕಂಥದ್ದು ಜನ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಗಂಭೀರವಾದಂತಹ ಘಟನೆಯಾಗಿ ಅಥವಾ ಘಟನೆ ಡಿಸೆಂಬರ್ ಎಂಟನೇ ತಾರೀಕು ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೂ ತಲುಪಿದ್ರೂ ಸಹ ಅವ್ರನ್ನ ಕುಮಾರಸ್ವಾಮಿಯವರು ಒಂದು ಮೂರು ದಿನದ ಮೊದಲು ಹೇಳ್ತಾರೆ, ಅಲ್ಲಿ ಬಹಳ ಕಷ್ಟ ಇದೆ ಅನ್ನುವಂಥ ಮಾತು ಹೇಳ್ತಾರೆ. ಆದರೂ ಗೌಡ್ರ ಒತ್ತಾಯಕ್ಕೆ ಆತನಿಗೆ ಟಿಕೆಟ್ ಕೊಟ್ವಿ ಅನ್ನುವಂಥ ವಿಚಾರ ಇವಾಗ ಎಲ್ಲ ಒಂದು ಹೊರಗಡೆ ಬರ್ತಾ ಇದೆ, ಏನೇನಾಗ್ತಾ ಇದೆ. ಮತ್ತು ಮಾನ್ಯ ರೇವಣ್ಣವರು ಒಂದು ಕಿಡ್ನಾಪ್ ಕೇಸ್ನಲ್ಲಿ ಬಂಧನ ಆಗಿದ್ದಾರೆ. ಅದು ಮಾಜಿ ಪ್ರಧಾನಿಯವರ ಮನೆಯಿಂದನೇ ಬಂಧನ ಆಗಿರ್ತಕ್ಕಂಥದ್ದು. ಪ್ರತಿಯೊಂದು ಈ ಘಟನೆಗಳು ಒಂಥರ ರೋಚಕತೆಯಿಂದನೋ ಅಥವಾ ಇನ್ನೇನಾಗ್ಬೋದು. ಈಗೆಲ್ಲ ಏರ್ಪೋರ್ಟ್ನಲ್ಲಿ ಮಾಧ್ಯಮ ಮಿತ್ರರು ಮತ್ತು ಎಸ್ ಐ ಟಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿದ್ವಿ. Yes, let us come to the ರಾಜಕೀಯ ಸರ್. ರಾಜಕೀಯ ಅಂತಂದ್ರೆ ಒಂದು ಸದೃಢವಾಗಿದ್ದಂತಹ ಪಕ್ಷ ಜನತಾದಳ. ಜನತಾದಳ ಬಹಳ ಸದೃಢವಾಗಿ ಕರ್ನಾಟಕದಲ್ಲಿ ಒಂದು ಇತಿಹಾಸ ಇದ್ದಂಥ ಪಕ್ಷ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸುಮಾರು ನೂರ ಹದಿನೈದು ಸೀಟ್ಗಳನ್ನ ಗೆದ್ದು ಸರ್ಕಾರವನ್ನು ಮಾಡಿರ್ತಕ್ಕಂಥ ಪಕ್ಷ. ತದನಂತರ ಆ ಪಕ್ಷ ಒಡೆದೋಗ್ತದೆ. ಸೊ ಒಂದು ಜೆ ಡಿ ಯು ಆಗ್ತದೆ, ಜೆ ಡಿ ಎಸ್ ಆಗ್ತದೆ, ಅದಕ್ಕೆ ಹದಿನೆಂಟು ಸೀಟು, ಇದಕ್ಕೆ ಹತ್ತು ಸೀಟ್ ಬರ್ತದೆ. ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೆಂಟು ಸೀಟ್ ಬರ್ತದೆ. ತದನಂತರ ಕುಮಾರಸ್ವಾಮಿಯವರು ಎರಡು ಸಾವಿರದ ಆರರಲ್ಲಿ ಯಡಿಯೂರಪ್ಪನವ್ರನ್ನ ಅವ್ರನ್ನ ಕರ್ಕೊಂಡೋಗಿ ನಿಮ್ಮನ್ನ ಇಪ್ಪತ್ತು ತಿಂಗಳಾದ್ಮೇಲೆ ಮುಖ್ಯಮಂತ್ರಿ ಮಾಡ್ತಿ ಅಂತ ಹೇಳಿ ಕೊನೆಗೆ ಇನ್ನೇನು ಅಧಿಕಾರ ಕೊಡಬೇಕು ಎರಡು ಸಾವಿರದ ಎಂಟರಲ್ಲಿ ಅನ್ಬೇಕಾದ್ರೆ ಅಧಿಕಾರ ಕೊಡಲ್ಲ ಮಾನ್ಯ ಯಡಿಯೂರಪ್ಪನವರಿಗೆ.
ಟ್ವೆಂಟಿ ಟ್ವೆಂಟಿ ಸರ್ಕಾರ
ವಚನ ಭ್ರಷ್ಟ ಅಂತ ಯಾರಾದರೂ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಹೆಸರು ಮಾಡಿದ್ರು ಅಂತಂದ್ರೆ ಮಾನ್ಯ ಕುಮಾರಸ್ವಾಮಿ ಅವರೇ. ಬಹಿರಂಗವಾಗಿ ತುಮಕೂರಿನಿಂದನೇ ಶುರು ಮಾಡ್ತಾರೆ ಮಾನ್ಯ ಯಡಿಯೂರಪ್ಪನವರು ಅವತ್ತಿನ ರಾಜಕೀಯ ಜರ್ನಿಯನ್ನು. ಸೊ ಆವಾಗ ಅವರಿಗೆ ಬರುವಂಥದ್ದು ಇಪ್ಪತ್ತೆಂಟು ಸೀಟು, ನಂತರ ಹದಿಮೂರಲ್ಲಿ ಬರುವಂಥದ್ದು ನಲ್ವತ್ತು ಸೀಟು, ಹದಿನೆಂಟರಲ್ಲಿ ಬರುವಂಥದ್ದು ಮೂವತ್ತೆಂಟು ಸೀಟು.
ನೀವು ಆ ರೇಷು ನೋಡ್ತಾ ಹೋಗಿ ನೂರ ಹದಿನೈದರಿಂದ ಇವಾಗ ನೋಡಿದರೆ ಇಪ್ಪತ್ತ ಮೂರರಲ್ಲಿ ಹತ್ತೊಂಬತ್ತಕ್ಕೆ ಬಂದು ಜಾತ್ಯತೀತ ಜನತಾದಳ ಬಂದು ನಿಂತಿದೆ. ಅವತ್ತಿನ ಲೀಡರ್ಶಿಪ್ಪು ಮಾನ್ಯ ಎಚ್ ಡಿ ದೇವೇಗೌಡರು, ಬೊಮ್ಮಾಯಿಯವರು, ರಾಮಕೃಷ್ಣ ಹೆಗ್ಡೆ ಅವರು, ಜೆ ಎಚ್ ಪಾಟೀಲ್ ಅವರು, ಎಂ ಪಿ ಪ್ರಕಾಶ್ ಅವರು, ಈ ಥರ ಪಿ ಜಿ ಆರ್ ಸಿಂಧ್ಯಾ ಅವರು, ಸಿ ಎಂ ಸಿ ಎಂ ಇಬ್ರಾಹಿಂ ಅವರು, ಇಂಥ ಘಟಾನುಘಟಿ ನಾಯಕರುಗಳು ಆ ಪಕ್ಷದಲ್ಲಿ ಇದ್ರು.
ಇಂಥ ನಾಯಕರುಗಳಿದ್ರು ಜೆ ಡಿ ಎಸ್ ಅಲ್ಲಿದ್ರು.
ಇನ್ಕ್ಲೂಡಿಂಗ್ ಬಚ್ಚೇಗೌಡರಾಗಿರ್ಬೋದು, ಬೈರೇಗೌಡರಾಗಿರ್ಬೋದು, ಇನ್ನು ವರದೇಗೌಡರಾಗಿರ್ಬೋದು, ಆಮೇಲೆ ಇನ್ನ ಇನ್ನ ಆದಷ್ಟು ಏನೋ ಘಟಾನುಘಟಿ.
ಈಗ ಆ ನಾಯಕರುಗಳು ಯಾರು ಇಲ್ಲ, ಅಂತಹ ನಾಯಕರುಗಳು ಕೂಡ ಜೆ ಡಿ ಎಸ್ ಅಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಆ ಈಗ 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 ಯಾವಾಗ ಕುಮಾರಸ್ವಾಮಿಯವರು ಇವರ ಸ್ವಂತದ ಲೀಡರ್ಶಿಪ್ ತಗೊಳ್ತಾರೆ, ದಿನ ಬರ್ತಾ ಬರ್ತಾ ಅದು ಗತಿಸಿ ಗತಿಸಿ ಹೋಗ್ತಾ ಹೋಗ್ತದೆ.
ಹಾ,
ಇವತ್ತು ನೀವು ಜೆ ಡಿ ಎಸ್ ನಲ್ಲಿ who is the leader ಅಂತ ಕೇಳಿದ್ರೆ ಅವರು ಕುಮಾರಸ್ವಾಮಿಯವರ ಹೆಸರನ್ನ ಮಾತ್ರ ಹೇಳ್ತಾ ಹೋಗ್ತಾರೆ. ಆಯ್ತು, ಇವತ್ತು ನಾವು ಅವ್ರ ಮನೆಯಲ್ಲೇ ನಾವು ನೋಡ್ತಾ ಹೋದ್ರೆ ಯಾರಪ್ಪ ಜೆ ಡಿ ಎಸ್ನ ಮುನ್ನಡೆಸ್ತಾ ಇರೋರು ಅಥವಾ ಯಾರು ನೋಡ್ಕೊಳ್ತಿರೋರು ಅಂತಂದ್ರೆ ನೋಡಿ, ಒಂದು ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರು, ಕುಮಾರಸ್ವಾಮಿ ರಾಜ್ಯ ಅಧ್ಯಕ್ಷರು, ನಿಖಿಲ್ ಕುಮಾರಸ್ವಾಮಿ ಯುವ ಘಟಕದ ಅಧ್ಯಕ್ಷರು. ಒಂದು ಕಡೆ ಟಿಕೆಟ್ ಕೊಡುವಂತ ಸಂದರ್ಭಗಳು ಬಂದಾಗ
ಅಂದ್ರೆ ಇದು ಕಂಪ್ಲೀಟ್ ಆಗಿ ಫ್ಯಾಮಿಲಿ ಒಳಗೆ ಇದೆ ಪಕ್ಷ, ಮೊದಲೆಲ್ಲ ಬೇರೆ ಬೇರೆ ನಾಯಕರುಗಳಿದ್ರು ಅಂತ ಹೇಳಕೊಟ್ಟಿದ್ದೀರಿ ತಾವು.
ಎಸ್ ಎಸ್ the S S ಜೊತೆಗೆ
ಓಕೆ, ಅದು ಇವತ್ತು ಪಕ್ಷಕ್ಕೆ ಮುಳುವಾಗಿ ಇವತ್ತು ಕಮ್ಮಿ ಸೀಟ್ಗಳು ಬರ್ತಾ ಇದೆ ಅಂತ. ಎಸ್, ಒಂದು.
ಬರ್ತಾ ಇತ್ತು, ಬಂದಿದೆ.
ಹಾ,
ಆದ್ರೆ ಈಗ ನೀವು ಅದೇ ಕುಟುಂಬ ನೋಡ್ತಾ ಹೋದ್ರೆ ನಾನು ಹೇಳಿದ ಮೂರು ಹೆಸರು, ಭವಾನಿಯವರು ಹಠಕ್ಕೆ ಬೀಳ್ತಾರೆ ಹಾಸನದಲ್ಲಿ ಟಿಕೆಟ್ ಬೇಕು ಅಂತೇಳಿ, ರೇವಣ್ಣವರು ಹೊಳೆನರಸೀಪುರ ಟಿಕೆಟು, ಇಲ್ಲಿ ಮಗನಿಗೆ ರಾಮನಗರ ಟಿಕೆಟು, ಅನಿತಕ್ನವರು ಮಧುಗಿರಿ ಬಿಟ್ಟು ರಾಮನಗರ ಬಿಟ್ಟು ಎಂಟೈರ್ಲಿ.
ಓಕೆ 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 ದರ್ಶನ್ ಅವರೇ, ನಾನು ಡೀಪಾಗಿ ಹೋಗ್ತೀನಿ.